ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಸೇರಿದಂತೆ ಎಲ್ಲ ಆರೋಪಿಗಳಿಗೆ ಹೋಲ್ಸೇಲ್ ಜಾಮೀನನ್ನು ಕೊಟ್ಟಿದೆ.
ಏನೋ ಒಂಟ ನಾಮ ಹಾಕೊಂಡ್ಗೆಲ್ಲ ಒಂಟ. ಏ ಹೆಂಡತಿ ಮಕ್ಕಳ ಜೊತೆ ತಿರುಪತಿ ಹೋಗ್ಬತ್ತೀಂಗ್ರು. ಸಿಂಪಲ್ ಆಗಿ ಹೇಳೋ, ಊರ್ ಬಿಡ್ತಾ ಇದೀನಿ ಅಂತ.
ವಿಚಾರ ಕಳೆದ ಆರು ವಾರಗಳಿಂದ ಅವರು ಮೆಡಿಕಲ್ ಅಂದರೆ ವೈದ್ಯ ಕಾರಣಕ್ಕೋಸ್ಕರ ಬೇಲ್ನಲ್ಲಿದ್ದರು. ಆದರೆ ಈಗ ಅವ್ರಿಗೆ ನಾರ್ಮಲ್ ಬೇಲ್ ರೆಗ್ಯುಲರ್ ಆಗಿ ಸಿಕ್ಕಿರೋದ್ರಿಂದ ಅದರ ಅವಶ್ಯಕತೆ ಇಲ್ಲ. ಅಂದರೆ ಅರ್ಥ, ಅವರ ಆರೋಗ್ಯದ ವಿಚಾರದಲ್ಲೂ ನ್ಯಾಯಾಲಯಕ್ಕೆ ಹೇಳಿದ್ದಂತೆ ಆಪರೇಷನ್ ಮಾಡಿಸ್ಬಿಟ್ಟಿದೆ, ಯಾಕೆ ಮಾಡಿಸಿಲ್ಲ ಯಾಕೆ ಮಾಡಿಸಿಲ್ಲ ಅಂತಿಲ್ಲ, ಅವ್ರ ಇಷ್ಟ ಏನು ಬೇಕಾದ್ರೂ ಮಾಡ್ಕೋಬೋದು. ಈಗ
ತಮಗೆ ಈ ಕಾಲು ನೋವೇ?
ಆ, ಸರಿ ಹೋಯ್ತು ಸರಿ ಹೋಯ್ತು. ಆ ಜಿಂಕಲಕ ಜಿಂಕಲಕ.
One of the best investigation ಅಂತ ಈ ಪ್ರಕರಣದಲ್ಲಿ ಕರಿತಾ ಇದ್ದಿದ್ದು ಈ ತನಿಖೆಯಲ್ಲಿ.
ಸೊ ಸೊ
ಬಟ್ ಅದರಲ್ಲಿ ಲೂಪ್ ಹೋಲ್ಸ್ಗಳೀಗ ಕಾಣಿಸಕ್
ಯಾರು ಹೇಳಿದ್? ನಿಮ್ ನಿಮ್ಗೆ ಫೋನ್ ಮಾಡಿದ್ರಾ ಜಡ್ಜು?
ಅಲ್ಲ, ಇಲ್ಲಿ ಪಾಯಿಂಟ್ಸ್ಗಳನ್ನ ಅಲ್ಲ ಇದರಲ್ಲಿ
ನಿಮಗೆ ಜಡ್ಜ್ ಫೋನ್ ಮಾಡಿದ್ರಾ? ದ ಜಡ್ಜಿಂದು bail orders is not final order.
Okay
ಈ ಈ ಭ್ರಮೆಗೆ ಬರಬೇಡಿ ಯಾರುವೇ.
ಹಾಂ
ಸುಮ್ಮನೆ ನೀವುಗಳು ನಿಮ್ಗೆ ತೋಚ್ ತೋಚ್ದಂಗೆಲ್ಲ ಮಾತಾಡಿದ್ರೆ ಆಗಲ್ಲ ಇದು.
ಅಲ್ಲ, ಆದೇಶದ ಪ್ರತಿ ಇಲ್ಲಿಗ ಜಾಮೀನು
No no no
ಈಗ ತಾನೇ ಬೇಲ್ ಮೇಲೆ ಹೊರಗೆ ಬಂದಿದ್ಯಾ? ಕೇಸ್ ಇನ್ನೂ ಮುಗ್ದಿಲ್ಲ. ಜಾಸ್ತಿ ಮಾತಾಡಿದ್ರೆ ತಿಕ್ಕದ ಮೇಲೆ ಒದ್ದು ಒಳಗೆ ಹಾಕ್ಬಿಡ್ತೀನಿ.
ಆದೇಶದಲ್ಲಿ
don't no bail order can influence the trial court. That is the fundamental cardinal principle.
okay Okay
ಯಾವ ವ್ಯವಹಾರ ಟೈಮಲ್ಲಿ ಕಡ್ಡಿಯಲ್ಲಿ ಆಡಿಸ್ತಾರವನು.
ಬೇಲೇ ಆಗಬಾರ್ದಿತ್ತು ಅನ್ನೋ ಮನಸ್ಥಿತಿಗೆ ಯಾಕೆ ಹೋಗ್ತಾ ಇದ್ದೀರಿ ಎಲ್ಲ?
ಹ್ಞೂ ಹ್ಞೂ
ಬೇಲ್ ಆಗೇ ಆಗ್ತಿತ್ತು ಅಂತ ನನ್ನ ವಾದ ಯಾವತ್ತೋ ಒಂದಿನ.
ನಂಗೆ ಹೇಳ್ದಂಗೆ ಯಾರಿಗಾದ್ರೂ ಹೇಳ್ಗಿಳ್ಬಿಟ್ಟಿದ್ಯಾ? ಬಾಯಿಂದ ನಗಕ್ಕಿಲ್ಲ, ಬೇರೆ ಕಡೆಯಿಂದ ನಕ್ಬಿಡ್ತಾರೆ.
ಓಕೆ
ಕೆಲವರಿಗೆ ಅದು ಬೇಗ ಆಗಿದೆ ಅಂತ ಅನಿಸ್ತಿರ್ಬೋದೇನೋ.
ಹ್ಞೂ ಹ್ಞೂ ಓಕೆ
ಇಷ್ಟೆಲ್ಲ ಸಾಕ್ಷ್ಯಗಳನ್ನು ಆರೋ ಇವರು ಯಾರು ಪೊಲೀಸ್ನವ್ರು ತಂದಿದ್ದರಿಂದ ಬೇಲು ಸಿಕ್ಬಿಡ್ತಾ ಇಷ್ಟು ಬೇಗ ಅಂತ ಕೆಲವ್ರಿಗೆ ಅನ್ನಿಸ್ತಿರ್ಬೋದು.
ಎಸ್
ಬಟ್ ಅವರ ಪರವಾಗಿರೋರಿಗೆ ಆರು ತಿಂಗಳು ಒಳಗಿದ್ದವ್ರು ಈಗ ಹೊರಗೆ ಬಂದ್ರಲ್ಲ, ತಡ ಆಯಿತು ಅಂತ ಅನ್ನಿಸ್ತಿರ್ಬೋದೇನೋ.
ಹ್ಞೂ ಹ್ಞೂ ಎರಡು ಓಕೆ
ದಾಸಪ್ಪನ್ ಗಂಟೆ.
ನಾನು ಪಟಾಕಿ ಹೊಡಿತಿರೋರ್ಗೆ ಹೇಳ್ತಾ ಇರೋದು, ಮಾಡಬೇಡಿ, ಇದು ಆ ಸಂಭ್ರಮದದ್ದಲ್ಲ.
ಹ್ಞೂ ಸ್ಟಿಲ್ ಇನ್ನೂ ಆರೋಪಿಯಾಗೇ ಇದ್ದಾರೆ.
ಅವರಿನ್ನೂ ಆರೋಪಿನೇ ಇರ್ತಾರೆ. ಟ್ರೈ
ಅವನ್ ಬಾಯಿಗೋಸಿ ನೀರ್ ಬಿಡ್ರಲ್ಲ.
ನ್ಯಾಯಮೂರ್ತಿಗಳು ತಮ್ಮ ಬೈಲ್ ಆರ್ಡರ್ನ ಕೊಡುವಾಗ ನಾನು ಯಾಕೆ ಬೈಲ್ ಕೊಡ್ತಿದ್ದೀನಿ ಅನ್ನೋಕೆ ಯಾವ್ದಾದ್ರು ಹೇಳಬೇಕಲ್ಲ ಅವರು.
ಹ್ಞೂ ಹ್ಞೂ ಸುಮ್ಮನೆ ಕೊಡೋಕ್ಕಾಗಲ್ಲ.
ಅದನ್ನು ಸುಮ್ಮನೆ ಕೊಡೋಕ್ಕಾಗತ್ತಾ ಪಾಪ ಅವರು?
ಹೌದು,
ಮಹಾಜನ್ಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು.
ಹಾಂ, ಎಲ್ಲರಿಗೂ ಬೈಲ್ ಕೊಡ್ತೀನಿ ಹೋಗ್ರೆ ಮನೆಗೆ ನೀವು ಅಂತ ಯಾವನ ಕೈ ನಾನು ಇಷ್ಟ ಹೋಗ ಅಂತ ಆಗಲ್ಲ ಹಂಗೆ ಅಲ್ವಾ ಕಾನೂನು ಪ್ರಕ್ರಿಯೆಯಲ್ಲಿ.
ಯಾವ ಸರ್ಕಮ್
ಹಾಗಾಗಿ ಅವರು ಆ ವಿಚಾರಣಾ ಹಂತದಲ್ಲಿ ಗಮನಿಸಿರಬಹುದಾದ ಅಂಶಗಳನ್ನು ತಂದಿರುತ್ತಾರೆ.
ಹ್ಞೂ.
ಈ ಪ್ರಕರಣವೂ ಅಷ್ಟೆ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.